JP Nagar Vipra Vrunda ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಶ್ರೀ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಶಾಸಕರಾದ ಎಂ ಕೃಷ್ಣಪ್ಪ ಅವರು, ಮಾಜಿ ಪಾಲಿಕೆ ಸದಸ್ಯ ನಾರಾಯಣ್, ವಿಪ್ರ ವೃಂದದ ಅಧ್ಯಕ್ಷರಾದಂಥ ಬೆಳವಾಡಿ ನಾಗರಾಜ್, ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ್ ಹಾಗೆಯೇ ಮೇಜರ್ ಅಭಿಷೇಕ್ ಅವರು ದೀಪ ಬೆಳಗಿಸಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಎಂ ಕೃಷ್ಣ ಹಾಗೆಯೇ ಶ್ರೀಮತಿ ಅಂಬಿಕಾ ರಾಮಚಂದ್ರ ಅವರು ಉಪಸ್ಥಿತರಿದ್ದರು. ಇನ್ನೊಂದು ಕಡೆಯಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ವಿಪ್ರ ಸಮುದಾಯದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಾಲ್ಕು ಉತ್ತಮ ಶಿಕ್ಷಕರನ್ನು ಕೂಡ ಗೌರವಿಸಲಾಯಿತು. ಗುರುವಂದನೆಯನ್ನ ಸ್ವೀಕರಿಸಿದಂಥ ವೆಂಕಟೇಶ್ ಡೋಂಗ್ರೆ, ಶ್ರೀಮತಿ ಮಂಜುಳಾ ಹಾಗೆಯೇ ಯೋಗ ಗುರು ಶೇಪಾದ್ರಿ ನೃತ್ಯ ಶಿಕ್ಷಕಿ ಶ್ರೀಮತಿ ದೀಪಾ ಭಟ್ ಅವರಿಗೆ ಸನ್ಮಾನಿಸಲಾಯಿತು. ವಿಪ್ರವೃಂದದ ಉಪಾಧ್ಯಕ್ಷರು ಆದಂಥ ಶ್ರೀಮತಿ ವೀಣಾ ಬಾರ್ವೆ, ಕೋಶಾಧಿಕಾರಿಗಳು ವೆಂಕಟಾಚಲಪತಿಯವರು ಮತ್ತು ವಿಪ್ರ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು. ಮೇಜರ್ ಅಭಿಷೇಕ್ ಅವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ಮಕ್ಕಳಿಗೆ ಪ್ರೇರಣಾದಾಯಕ ಮಾತುಗಳನ್ನು ತಮ್ಮ ಭಾರತೀಯ ಸೇನೆಯ ಆದರ್ಶ ಸತ್ಯ ಘಟನೆಯ ಕಥನವನ್ನು ವಿವರಿಸುವ ಮೂಲಕ ಮಕ್ಕಳಲ್ಲಿ ದೇಶ ಮೊದಲು ಎಂಬ ಭಾವನೆ ಜೊತೆಗೆ ರಾಷ್ಟ್ರೀಯ ಸಂಸ್ಕೃತಿ ಮತ್ತು ಪ್ರಾಮಾಣಿಕ ಬದುಕನ್ನು ರೂಪಿಸಿಕೊಳ್ಳೋಕೆ ಬೇಕಾದಂಥ ಅಂಶಗಳನ್ನು ಗೌರವ ಸ್ವೀಕರಿಸೋಕೆ ಬಂದ ಮಕ್ಕಳು ಮನದಟ್ಟು ಮಾಡುವಂತೆ ತಮ್ಮ ಮಾತುಗಳ ಮೂಲಕ ಗಮನ ಸೆಳೆದರು.
ಪ್ರೋತ್ಸಾಹದ ಚಪ್ಪಾಳೆಯೊಂದಿಗೆ ಅವರಿಗೆ.
Om Shri.
ಯಾರು? ಪ್ರೀತಿ ಮರಾಠೆಯವರ ತಂದೆಯವರು.
ನಾವು ಇವತ್ತು ಹದಿಮೂರನೇ ತಾರೀಕು ವಿಪ್ರವೃಂದದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಮತ್ತು ಸ್ಕಾಲರ್ಶಿಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಹಳ ಮಕ್ಕಳೆಲ್ಲ ಉತ್ಸಾಹದಿಂದ ಪಾಲ್ಗೊಂಡಿದ್ರು. ನಾವು ಪ್ರಶಸ್ತಿಗಳು ಕೂಡ ನಮಗೆ ಬಹಳ ಖುಷಿ ಆಗಿತ್ತು. ಕಾರಣ ಆದ್ರೂ ಕೂಡ ಬಹಳ ಜನ, ತುಂಬಾ ಜನ ಸೇರಿದ್ರು. ಬಹಳ ಕಾರ್ಯಕ್ರಮ.
ನಾವು ಜೆ ಪಿ ನಗರ ಏಳು ಮತ್ತು ಎಂಟನೇ ಹಂತ ತ್ರಿಮತಸ್ಥ ವಿಪ್ರವೃಂದದ ಪರವಾಗಿ ನಾವು ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ನಮ್ಮ ಗಣ್ಯ ವ್ಯಕ್ತಿಗಳು ಎಂ ಕೆ ಕೃಷ್ಣ ಅವರು, ಅಂಬಿಕಾ ಅವರು ಮತ್ತು ಮಾನ್ಯ ಶಾಸಕರು ಕೃಷ್ಣಪ್ಪ ಅವರು ಎಲ್ಲರೂ ಸೇರಿ ಇಲ್ಲಿ ನಮ್ಮ ಭಾಗದ ಜೆ ಪಿ ನಗರ ಏಳು ಎಂಟನೇ ಹಂತದ ಭಾಗದಲ್ಲಿರುವಂತಹ ವಿದ್ಯಾರ್ಥಿಗಳು ತೊಂಬತ್ತಕ್ಕೂ ಹೆಚ್ಚು ಅಂಕಗಳನ್ನ ತೆಗೆದಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನ ಇಲ್ಲಿ ಕರೆಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ಅನ್ನುವ ಒಂದು ಪ್ರಶಸ್ತಿ ಪತ್ರ ಮತ್ತು ಅವರಿಗೆ ಪೂರಕವಾದ.
ಜೆ ಪಿ ನಗರ ಏಳು ಮತ್ತು ಎಂಟನೇ ಹಂತದ ಕಾರ್ಯಕ್ರಮ ಸುಮಾರು ನಾವು ಹದಿನೈದು ವರ್ಷಗಳಿಂದ ಈ ಪುರಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಎಪ್ಪತ್ತೈದು ಜನ ವಿದ್ಯಾರ್ಥಿಗಳಿಗೆ ನಾವು ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ ಹಾಗೂ ಒಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಆನರ್ ಮಾಡಿದ್ದೀವಿ. ಹಾಗೆ ಅವರಿಗೆ ಪರಿಕರ.